ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದಾಗ ಆಹಾರ ಪದ್ಧತಿ ಅಂತ ನೀವು ಪ್ರಾರಂಭದಿಂದ ಹೇಳ್ತಾ ಬಂದಿದ್ರಿ. ಯಾವ ಥರ ಆಹಾರ ಪದ್ಧತಿನ ಫಾಲೋ ಮಾಡಿದ್ರೆ ಗ್ಯಾಸ್ಟ್ರಿಕ್ ಬರದೇ ಇರೋ ಆಗಿರಬಹುದು, ಅಥವಾ ಗ್ಯಾಸ್ಟ್ರಿಕ್ ಬಂದಾಗ ಈ ಒಂದು ಫುಡ್ ಪ್ಯಾಟ್ರನ್ ನಾನು ಫಾಲೋ ಮಾಡಿದ್ರೆ ಸ್ವಲ್ಪ ಅದರಿಂದ ಓವರ್ಕಮ್ ಮಾಡ್ಬೋದು ಅಂತಂದರೆ ಹೇಗೆ ಡಾಕ್ಟರ್?
ಈಗ ಆಹಾರ ಪದ್ಧತಿ ಅಂತ ಹೇಳಿದ್ರೆ ಕೆಲವರು ಟೈಮಿಗೆ ಸರಿಯಾಗಿ ಊಟ ಮಾಡ್ತಾ ಇರಲ್ಲ. ಇವಾಗಿರುವಂಥ ಸ್ಟ್ರೆಸ್ಫುಲ್ ಲೈಫಲ್ಲಿ ಅಂದರೆ ಈಗ ಬೇರೆ ವರ್ಕಿಂಗ್ ಇರ್ತಾರೆ, ಆಬ್ವಿಯಸ್ಲಿ ಮನೇಲಿ ಅಡುಗೆ ಮಾಡೋಕ್ಕಾಗ್ತಾ ಇರಲ್ಲ, ಪ್ರಾಪರಾಗಿ ಟೈಮಿಗೆ ಸರಿಯಾಗಿ ತಿನ್ನೋಕ್ಕಾಗ್ತಾ ಇರಲ್ಲ. ಅಂಥವ್ರು ಏನಾದರೂ ಆಗಲಿ ಪ್ರಾಪರ್ ಟೈಮ್ನ ಮೇಂಟೈನ್ ಮಾಡಲೇಬೇಕು. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಪ್ರಾಪರ್ ಟೈಮ್ನ ಮೇಂಟೈನ್ ಮಾಡಬೇಕು. ಆದಷ್ಟು ಮನೆಯಲ್ಲೇ ಮಾಡಿರುವಂಥ ಫುಡ್ನ ತೊಗೊಳ್ಳೋದಕ್ಕೆ ಪ್ರಿಫರೆನ್ಸ್ ಕೊಡಬೇಕು. ಮಸಾಲೆ ಐಟಮ್ಸ್ನ ಅವಾಯ್ಡ್ ಮಾಡಬೇಕಾಗತ್ತೆ, ಟೀ ಕಾಫಿನ ಅವಾಯ್ಡ್ ಮಾಡಬೇಕಾಗತ್ತೆ. ಈಗ ಜಾಸ್ತಿ ಗಟ್ ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ನಾವು ಪ್ರೋಬಯೋಟಿಕ್ಸ್ ಅಂತ ಹೇಳ್ತೀವಿ. ಅಂದರೆ ಈ ಮೊಸರು ತಿನ್ನೋದಿರ್ಬೋದು, ಮಜ್ಜಿಗೆ ಚೆನ್ನಾಗಿ ತೊಗೊಳ್ಳೋದಿರ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಗಟ್ ಹೆಲ್ತ್ ಜಾಸ್ತಿ ಇಂಪ್ರೂವ್ ಆಗುತ್ತೆ. ಇಂಪ್ರೂವ್ ಆಗೋದ್ರಿಂದ ನೀವು ಏನೇ ತಿಂದ್ರೂ ಕೂಡ ಪ್ರಾಪರಾಗಿ ಡೈಜೆಷನ್ ಆಗುತ್ತೆ. ಸೊ ಎಲ್ಲ ಬಂದು ಮುಖ್ಯವಾಗಿ ನಮ್ಮ ಡೈಜೆಷನ್ ಪ್ರೋಸೆಸ್ ಮೇಲೇ ನಿಂತಿರೋದು ಗ್ಯಾಸ್ಟ್ರಿಕ್ ಸಮಸ್ಯೆ. ಸೊ ನೀವು ಡೈಜೆಷನ್ನ ಪ್ರಾಪರಾಗಿ ಇಟ್ಕೊಂಡ್ರೆ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಅಷ್ಟೊಂದು ಕಾಣಿಸ್ಕೊಳ್ಳೋದಿಲ್ಲ. ಈ ರೀತಿಯಾಗಿರುವಂಥ ಆಹಾರ ಪದ್ಧತಿಗಳನ್ನ ನೀವು ರೂಢಿಸ್ಕೊಂಡ್ರೆ ಸರಿಯಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಬರದೇ ಇರೋ ರೀತಿ ನೋಡ್ಕೊಳ್ಬೋದು. ಮತ್ತು ಸ್ಟ್ರೆಸ್ ಕೂಡ ಒಂದು ಕಾರಣ. ಇತ್ತೀಚೆಗೆ ತುಂಬ ಕೆಲಸ ಇದೆ, ಸ್ಟ್ರೆಸ್ ಸ್ಟ್ರೆಸ್ ಅಂತ ಹೇಳ್ತಾ ಇರ್ತಾರೆ. ಸೊ ನಮ್ಮ ಎಮೋಷನ್ಸಿಂದನೂ ಕೂಡ ಹಾರ್ಮೋನ್ ಸೆಕ್ರೀಟ್ ಆಗಿ ಅದರಿಂದನೂ ಕೂಡ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಬರ್ತಾ ಇರುತ್ತೆ. ಆದಷ್ಟು ಯೋಗಾಭ್ಯಾಸ ಮಾಡೋದ್ರಿಂದ ನಿಮ್ಮ ಸ್ಟ್ರೆಸ್ನ ಕೂಡ ನೀವು ರಿಲೀಫ್ ಮಾಡ್ಕೊಳ್ಬೋದು.
ಓಕೆ, ತುಂಬ ಜನಕ್ಕೆ ಯಾವ ಹಂತದಲ್ಲಿ ವೈದ್ಯರನ್ನ ಭೇಟಿ ಮಾಡಬೇಕು ಅನ್ನೋದೇ ಒಂದು ಗೊಂದಲ ಅಂತ ಹೇಳ್ಬೋದು. ಏನೋ ಸ್ಪೈಸಿ ತಿಂದಿದ್ದೆ ಅಥವಾ ಆಚೆ ತಿಂದಿದ್ದೆ ಅದಕ್ಕೆ ಬಂದಿದೆ, ಅಥವಾ ಏನಾದರೂ ನಾನು ಊಟ ಲೇಟ್ ಮಾಡಿದ್ದೆ ಅದಕ್ಕೆ ಈ ಥರ ಅನಿಸ್ತಾ ಇದೆ ಸಿಂಪ್ಟಮ್ಸ್ ಅಂತ ಅಂದ್ಕೊಳ್ತಾರೆ. ಸೊ ಯಾವೊಂದು ಲಕ್ಷಣ ಕಂಡಾಗ ಅಥವಾ ಪದೇ ಪದೇ ಇದು ಕಾಣಿಸ್ಕೊಂಡಾಗ ವೈದ್ಯರನ್ನ ಕಾಣಬೇಕು ಅಥವಾ ಚಿಕಿತ್ಸೆ ತಗೊಳ್ಬೇಕು ಅನ್ನುವಂಥದ್ದು ಯಾವ ಹಂತದಲ್ಲಿ ಪೇಷಂಟ್ಸ್ ಅಲರ್ಟ್ ಆಗಬೇಕು ಅಂತ?
ಈಗ ನೀವು ಇನಿಷಿಯಲಲ್ಲೇ ನಿಮಗೆ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಕಾಣಿಸ್ಕೊಂಡಾಗ ಅಲರ್ಟ್ ಆಗಿ ಅದಕ್ಕೆ ಚಿಕಿತ್ಸೆ ತೊಗೊಂಡ್ರೆ ಅದು ಮುಂದುವರಿಯಲ್ಲ.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆದರೆ ನಿಮಗೆ ಅಜೀರ್ಣದ ಸಮಸ್ಯೆ ಆಗುತ್ತೆ, ಆಮೇಲೆ ವಾಂತಿ ಆಗೋದಕ್ಕೆ ಶುರುವಾಗುತ್ತೆ, ಇಂಡೈಜೆಷನ್ ಪ್ರಾಬ್ಲಮ್ ಬರುತ್ತೆ, ಏನೇ ತಿಂದ್ರೂ ನನಗೆ ಸರಿಯಾಗಿ ಜೀರ್ಣ ಆಗ್ತಿಲ್ಲ ಅಂತಲೂ ಕೂಡ ಸುಮಾರು ಜನ ಪೇಷಂಟ್ ಕಂಪ್ಲೇಂಟ್ ಮಾಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಹೋಗೋದಕ್ಕಿಂತ ಮುಂಚೆನೇ ಈಗ ನಿಮ್ಗೆ ಏನಾದರೂ ತಿಂತಾ ಇದ್ದರೆ ತಕ್ಷಣಕ್ಕೆ ನನಗೆ ಇದು ಬ ಏನು ತೇಗು ಬರುತ್ತೆ, ಇಲ್ಲ ಎದೆ ಉರಿ ಬರ್ತಾ ಇದೆ ಅಂತ ಅಂತ ಇದ್ದಂಗೆ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ ಗ್ಯಾಸ್ಟ್ರೈಟಿಸ್ನ ನೀವು ಮುಂದುವರಿದೇ ಇರೋ ರೀತಿಯಲ್ಲಿ ತಡಿಬೋದು.
ಓಕೆ, ಈ ಒಂದು ಜೀರಾ ಪ್ಲಸ್ ಸಿರಪ್ ಆಗಿರ್ಬೋದು, ಎ ಡಿ ಪಿ ಪೌಡರ್ನ ಬಳಸಿರುವಂಥ ನಿಮ್ಮ ಪೇಷಂಟ್ಸು ಯಾವ ರೀತಿ ಫೀಡ್ಬ್ಯಾಕ್ ನಿಮಗೆ ಕೊಡ್ತಾ ಇರ್ತಾರೆ, ಏನೆಲ್ಲ ಬದಲಾವಣೆಗಳಾಗಿದೆ ಅಂತ ತಿಳಿಸ್ತಾ ಇರ್ತಾರೆ?
ಜೀರಾ ಪ್ಲಸ್ ಎ ಡಿ ಪಿನ ಬಳಸ್ತಾ ಇರೋರು ಅಂದರೆ ಮುಂಚೆ ನನಗೆ ಎದೆ ಉರಿತಾ ಇತ್ತು, ಇಲ್ಲ ಅಜೀರ್ಣದ ಸಮಸ್ಯೆ ಇತ್ತು, ಹೊಟ್ಟೆ ಉಬ್ಬರಿಸ್ಕೊಳ್ತಾ ಇತ್ತು, ಈಗ ಎ ಡಿ ಪಿ ಪೌಡರ್ ತೊಗೊಂಡು ನಾನು ಏನಾದರೂ ತಿಂದರೆ ನನಗೆ ಆ ರೀತಿ ಹೊಟ್ಟೆ ಉಬ್ಬರಿಸೋದಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ.
ಹ್ಮ್
ಇಲ್ಲ ಪ್ರಾಪರಾಗಿ ಡೈಜೆಷನ್ ಆಗದೇ ಇರೋರು ಜೀರಾ ಪ್ಲಸ್ ಎ ಡಿ ಪಿನ ತೊಗೊಂಡಾಗ ಡೈಜೆಷನ್ ಕೂಡ ಆಗುತ್ತೆ. ಕೆಲವರಿಗೆ ಯಾವುದೇ ಹೊಟ್ಟೆ ಹಸಿವು ಆಗ್ತಾ ಇರಲ್ಲ, ಏನೇ ತಿಂದರೂ ತಿನ್ನೋಕ್ಕೆ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರಲ್ಲ, ಅದನ್ನು ನಾವು ಅರುಚಿ ಅಂತ ಹೇಳ್ತೀವಿ. ಏನೇ ಫುಡ್ ತಿಂದ್ರೂ ಟೇಸ್ಟ್ ಸಿಗ್ತಾ ಇರಲ್ಲ.
ಸೊ ಅಂಥವ್ರು ಕೂಡ ಈಗ ಡೈಜೆಷನ್ ಚೆನ್ನಾಗಾಗ್ತಿದೆ, ಆಹಾರ ಜೀರ್ಣ ಚೆನ್ನಾಗಾಗ್ತಿದೆ ಅಂತ ಹೇಳಿರೋರು ಕೂಡ ಇದ್ದಾರೆ. ಸೊ ಇದನ್ನು ತೊಗೊಳ್ಳೋದ್ರಿಂದ ಪ್ರಾಪರ್ ಡೈಜೆಷನ್ ಕೂಡ ಆಗುತ್ತೆ, ಮತ್ತು ಹೊಟ್ಟೆ ಹಸಿವಾಗದೇ ಇದ್ದರೆ ಹಸಿವು ಕೂಡ ಆಗೋದಕ್ಕೆ ಶುರು ಮಾಡುತ್ತೆ. ವಾಮಿಟಿಂಗ್ ಮತ್ತು ಲೂಸ್ ಮೋಷನ್ ಸಮಸ್ಯೆ ಇದ್ದರೆ ಅದನ್ನು ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಮುಂಚೆ ಎಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಇರಲಿಲ್ಲ, ಈಗ ನಾವು ಡಯಟಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ಈ ಸಮಸ್ಯೆ ಬಂದಿದೆ ಅಂತ ಹೇಳ್ತಾರೆ. ಸೊ ಡಯಟಿಂಗನ್ನು ಪ್ರಾಪರಾಗಿ ಮಾಡಲಿಲ್ಲ ಅಂತಂದ್ರೂ ಅದು ಗ್ಯಾಸ್ಟ್ರಿಕ್ ಆಗುವಂಥ ಚಾನ್ಸಸ್ ಇರುತ್ತಾ ಡಾಕ್ಟರ್?
ಖಂಡಿತ ಹೌದು. ಯಾಕಂದರೆ ಈಗ ಡಯಟ್ ಡಯಟ್ ಅಂತ ಹೇಳಿ ಕೆಲವರು ಊಟನೇ ಸ್ಕಿಪ್ ಮಾಡ್ತಾರೆ. ನಾನು ಒನ್ ಟೈಮ್ ಮಾತ್ರ ಊಟ ಮಾಡ್ತೀನಿ ಅಂತ ಆ ಥರ ಎಲ್ಲ ಊಟ ಸ್ಕಿಪ್ ಮಾಡೋರು ಇರ್ತಾರೆ. ಮತ್ತು ಕೆಲವರಿಗೆ ಪ್ರಾಪರ್ ಡಯಟ್ ಬಗ್ಗೆ ನಾಲೆಡ್ಜ್ ಇರಲ್ಲ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಗೊತ್ತಿರಲ್ಲ, ಬಟ್ ಡಯಟ್ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಕೆಲವರು ಪ್ರೋಟೀನ್ ಜಾಸ್ತಿ ತೊಗೊಳ್ತಾ ಇರ್ತಾರೆ. ಹೇಳಬೇಕಂದ್ರೆ ನಾವು ಒಂದು ಊಟ ಮಾಡಬೇಕು ಅಂದರೆ ಕಾ ಪ್ರಾಪರಾಗಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಫೈಬರ್ಸ್ ಏನಿದೆ ಬ್ಯಾಲೆನ್ಸ್ಡ್ ಡಯಟ್ನ ನಾವು ತೊಗೊಳ್ಬೇಕು. ಮತ್ತು ಪ್ರಾಪರ್ ಟೈಮಿಗೆ ಪ್ರಾಪರ್ ತ್ರೀ ಮೀಲ್ಸ್ ಏನಿದೆ ಅದನ್ನು ತೊಗೊಂಡಾಗ ನಮಗೆ ಏನೂ ಪ್ರಾಬ್ಲಮ್ ಬರೋದಿಲ್ಲ. ತುಂಬ ಜನಕ್ಕೆ ನಾಲೆಡ್ಜಿಂದನೇ ಡಯಟ್ ಮಾಡೋದ್ರಿಂದ ಗ್ಯಾಸ್ಟ್ರೈಟಿಸ್ ಸಮಸ್ಯೆನೂ ಕೂಡ ಕಾಣಿಸ್ಕೊಳ್ತಾ ಇದೆ. ಮತ್ತು ಅವರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅವ್ರನ್ನೇ ಅವರು ಸ್ಟ್ರೆಸ್ಗೆ ಒಳ ಒಳ ಮಾಡ್ಕೊಳ್ತಾರೆ. ಆವಾಗಲೂ ಕೂಡ ಎಮೋಷನ್ ಜಾಸ್ತಿಯಾಗಿ ಹಾರ್ಮೋನ್ ವೇರಿಯೇಷನಿಂದನೂ ಕೂಡ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ.
ಖಂಡಿತ. ಈ ಒಂದು ನಾನ್ ವೆಜಿಟೇರಿಯನ್ಸ್ ಅವ್ರಿಗೇನೆ ಜಾಸ್ತಿ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತಾ ಅಥವಾ ವೆಜಿಟೇರಿಯನ್ಸ್ ಅವ್ರನ್ನೂ ನೀವು ನೋಡ್ತೀರಾ ಪೇಷಂಟ್ಸಲ್ಲಿ? ಸೊ ಅವರ ಒಂದು ಫುಡ್ ಪ್ಯಾಟ್ರನ್ ಸ್ವಲ್ಪ ಚೇಂಜಸ್ ಮಾಡಿಕೊಂಡಾಗ ಹೇಗೆ ಇದರಿಂದ ದೂರ ಇರ್ಬೋದು?
ಅಂದರೆ ವೆಜ್ಜು ನಾನ್ ವೆಜ್ ಅಂತ ಏನಿಲ್ಲ, ನಾರ್ಮಲಾಗಿ ಇಬ್ರಿಗೂ ಸಮನಾಗಿ ಗ್ಯಾಸ್ಟ್ರಿಕ್ ಬರುತ್ತೆ.
ಹ್ಞೂ
ಬಟ್ ನಾನ್ ವೆಜ್ ಅವ್ರಿಗೆ ಏನಂತಂದರೆ ಜಾಸ್ತಿ ಸ್ಪೈಸಿ ಐಟಮ್ಸ್ ತಿನ್ನೋದ್ರಿಂದ ಕೆಲವರಿಗೆ ಜಾಸ್ತಿ ಬರುತ್ತೆ ಅಂತ ಹೇಳ್ಬೋದು ಅಷ್ಟೇ. ಎಲ್ಲ ಅವ್ರ ಡೈಜೆಷನ್ ಕೆಪಾಸಿಟಿ ಮೇಲೆ ಡಿಪೆಂಡ್. ಈಗ ನೀವು ನಾನ್ ವೆಜ್ ಆಗಿರ್ತೀರ, ನೀವು ಎಷ್ಟೇ ತಿಂದ್ರೂ ಕೂಡ ನಿಮಗೆ ಗ್ಯಾಸ್ಟ್ರೈಟಿಸ್ ಸಮಸ್ಯೆನೇ ಇರೋದಿಲ್ಲ.
ಹ್ಞೂ
ಸೊ ಏನಕ್ಕೆ ಅಂತ ಹೇಳಿದ್ರೆ ನಿಮ್ಮ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಿರುತ್ತೆ, ನಿಮ್ಮ ಗಟ್ ಹೆಲ್ತ್ ಚೆನ್ನಾಗಿರುತ್ತೆ, ಅಲ್ಲಿರೋ ಪ್ರೋಬಯೋಟಿಕ್ಸ್ ಚೆನ್ನಾಗಿರುತ್ತೆ. ಸೊ ಈ ರೀತಿ ಸ ಅಂದರೆ ಎಲ್ಲರಿಗೂ ಅದು ಈಕ್ವಲೇನೆ, ಒಬ್ಬರಿಗೆ ಜಾಸ್ತಿ ಒಬ್ಬರಿಗೆ ಕಡಿಮೆ ಅಂತ ನಾವು ಹೇಳೋದಕ್ಕೆ ಬರೋದಿಲ್ಲ. ಸೊ ನಿಮ್ಮ ರೈ ಲೈಫ್ ಸ್ಟೈಲ್ ಇರ್ಬೋದು, ಆಹಾರ ಪದ್ಧತಿ ಇರ್ಬೋದು, ಅದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ.
ಈಗ ಸದ್ಯಕ್ಕೆ ಒಬ್ಬರು ಪೇಷಂಟ್ ಮಾತಾಡಿರುವಂಥ ಒಂದು ಬೈಟ್ ಬರ್ತಾ ಇದೆ. ಅವ್ರಿಗೆ ಎಷ್ಟು ವರ್ಷಗಳಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಗಳಿತ್ತು, ಇನ್ನು ಈ ಒಂದು ಜೀರಾ ಪ್ಲಸ್ ಸಿರಪ್ ಆಗಿರ್ಬೋದು, ಎ ಡಿ ಪಿ ಪೌಡರ್ನ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಯಾವ ರೀತಿ ಗುಣಮುಖರಾಗಿದ್ದಾರೆ, ಬನ್ನಿ ಅವ್ರು ಏನು ಮಾತಾಡಿದ್ದಾರೆ ನೋಡ್ಕೊಂಡು ಬರೋಣ.
ನಾನು ಮಾರ್ಕೆಟಿಂಗ್ ಕೆಲಸ ಮಾಡ್ತಾ ಇದ್ದೆ. ಸೊ ಮಾರ್ಕೆಟಿಂಗ್ ಕೆಲಸ ಮಾಡ್ಬೇಕಾದ್ರೆ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಮಾಡ್ತಿರ್ಲಿಲ್ಲ. ಅವಾಗ ನನಗೆ ಒಂಥರ ಯಾವಾಗಲೂ ಗ್ಯಾಸ್ಟ್ರಿಕ್ ಥರ ಆಯ್ತಿತ್ತು. ಸೊ ಗ್ಯಾಸ್ಟ್ರಿಕ್ ಆದಾಗ ನಾನು ಹೋಗಿ ಶ್ವೇತಾ ನವೀನ್ ಅವ್ರ ಹತ್ರ ತೋರಿಸಿದ್ವಿ. ಅವರು ನಿಮಗೆ ಗ್ಯಾಸ್ಟ್ರಿಕ್ ಆಗಿದೆ ಅಂದ್ಬಿಟ್ಟು ಒಂದ್ಸರಿ ಎಂಡೋಸ್ಕೋಪಿ ಮಾಡಿಸಿ ಅಂತ ಹೇಳಿದ್ರು. ಯಾಕೆಂದ್ರೆ ಹೈಪರ್ ಆಸಿಡಿಟಿ ಇತ್ತು ನನಗೆ. ಅವಾಗ ಎಂಡೋಸ್ಕೋಪಿ ಮಾಡಿಸಿದಾಗ ಫ್ಯಾಟಿ ಲಿವರ್ ಇದೆ ಅಂತ ಬಂತು. ಸೊ ಫ್ಯಾಟಿ ಲಿವರ್ ಇದೆ ಅಂದಾಗ ನಾವು ರೆಸ್ಟ್ ಮಾಡಬೇಕು, ಮತ್ತೆ ಊಟ ತಿಂಡಿದೆಲ್ಲ ಸ್ವಲ್ಪ ಪಥ್ಯ ಇರಬೇಕು ಅಂತ ಹೇಳಿದ್ರು. ಅದ್ರ ಜೊತೆಗೆ ನಮಗೆ ಈ ಒಂದು ಎ ಡಿ ಪಿ ಅಂತ ಕೊಟ್ಟರು. ಸೊ ಈ ಎ ಡಿ ಪಿನ ನಾನು ಬಳಸ್ತಾ ಇದ್ದೀನಿ. ಸೊ ಈಗ ಪ್ರತಿದಿನ ಬಳಸ್ತಾ ಇದ್ದೀನಿ. ಜೊತೆಗೆ ಒಂದು ಜೀರಾ ಪ್ಲಸ್ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ಬಳಸ್ತಾ ಇದ್ದೀನಿ. ಸೊ ಇದು ಜೀರಾ ಪ್ಲಸ್ ನ ನಾನು ಬೆಳಿಗ್ಗೆ ತಿಂಡಿಗಿಂತ ಮೊದಲೇ ಒಂದು ten M L syrup, ten M L ವಾಟರ್ನ ಹಾಕಿ ಮಿಕ್ಸ್ ಮಾಡಿ ತಗೊಳ್ಳಿ ಅಂತ ಹೇಳಿದ್ರು. ಮೊದಲಿಗೂ ಈಗ ಕಂಪೇರ್ ಮಾಡ್ಬೇಕು ಅಂದ್ರೆ ಮೊದಲು ಹಸುವಾಗ್ತಿರ್ತಿರ್ಲಿಲ್ಲ, ಮತ್ತೆ ಊಟ ಸರಿಯಾಗಿ ಮಾಡಕ್ ಆಗ್ತಿರ್ಲಿಲ್ಲ. ಸ್ವಲ್ಪ ತಿಂದ್ರು ಕೂಡ ನಮ್ಗೆ ಎದೆಲಿ ಇಲ್ಲಿ ಸಿಕ್ಕಾಕೊಂಡಂಗೆ ಆಗ್ತಿತ್ತು, ಮತ್ತೆ ಉರಿ ಬರ್ತಿತ್ತು. ಸೊ ಇವಾಗ ಏನಾಗಿದೆ ಅಂದ್ರೆ ನಾನು ನಾರ್ಮಲ್ ಆಗಿ ಡ್ಯೂಟಿ ಮಾಡ್ತಾ ಇದ್ದೀನಿ. ಜೊತೆಗೆ ನನ್ಗೆ ಆರಾಮಾಗಿದ್ದೀನಿ ಅನ್ಸುತ್ತೆ.
ನೋಡಿದ್ರಲ್ಲ ಎಷ್ಟು ವರ್ಷಗಳಿಂದ ಅವ್ರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳಿತ್ತು, ಜೊತೆಗೆ ಈ ಒಂದು ಜೀರಾ ಪ್ಲಸ್ ಸಿರಪ್ ಆಗಿರ್ಬೋದು, ಎ ಡಿ ಪಿ ಪೌಡರ್ನ ತಗೊಳ್ಳೋದಕ್ಕೆ, ಇನ್ನು ಫುಡ್ನಲ್ಲಿ ಯಾವ ರೀತಿಯಾಗಿರುವಂಥ ಬದಲಾವಣೆಗಳನ್ನ ಮಾಡ್ಕೊಂಡ್ಮೇಲೆ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬಂದರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರು. ಸೊ ನೀವು ಕೂಡ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಸ್ಗೆ ನೀವು ಕಾಲ್ ಮಾಡ್ಬೋದು. ಇನ್ನು ಡಾಕ್ಟರ್, ತುಂಬ ಜನ ದೂರದ ಊರುಗಳು ನೋಡ್ತಿರೋರ್ಗೂ ಕೂಡ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ, ಮೈಸೂರು, ಮದ್ದೂರು, ಮಂಡ್ಯ ಸುತ್ತಮುತ್ತ ಇರೋರು ಕೂಡ ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು ಅಂತ. ಇನ್ನು ಇನ್ನೂ ದೂರ ಇರುವಂಥವ್ರಿಗೆ ಆನ್ಲೈನಲ್ಲಿ ಕೂಡ ಪ್ರಾಡಕ್ಟ್ಸ್ನ ತಗೊಳ್ಬಹುದಾ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು, ಅಂದರೆ ಈಗ ನಮ್ಮದು ಬ್ರಾಂಚಸ್ಗಳು ಓಪನ್ ಆಗಿದೆ. ಸೊ ನೀವು ಹುಬ್ಳಿ, ಧಾರವಾಡ ಆ ಪ್ಲೇಸಸಲ್ಲೆಲ್ಲನೂ ಅಲ್ಲಿ ಆಯುರ್ ಆಯುರ್ವೇದ ವೆಲ್ನೆಸ್ ಸೆಂಟರ್ಗಳಿರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಇಚ್ಚಾ ಹರ್ಬಲ್ಸ್ ಪ್ರಾಡಕ್ಟ್ಸ್ ಸಿಗುತ್ತೆ ನಿಮಗೆ. ಅಲ್ಲಿ ಹೋಗಿ ಬೈ ಮಾಡ್ಬೋದು. ಅಲ್ಲಿ ಆಯುರ್ವೇದಿಕ್ ಡಾಕ್ಟರ್ಸ್ ಕೂಡ ಲಭ್ಯ ಇದ್ದಾರೆ.
ಹ್ಮ್
ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅಲ್ಲೂ ಕೂಡ ಕನ್ಸಲ್ಟೇಷನ್ ಮಾಡಿ ನೀವು ಪ್ರಾಡಕ್ಟ್ಸ್ನ ತೊಗೊಳ್ಬೋದು. ಅದಲ್ಲದೆ ಇಚ್ಚಾ ಹರ್ಬಲ್ಸ್ ಡಾಟ್ ಕಾಮ್ ಅಂತಲೂ ಕೂಡ ನಮ್ಮದು ವೆಬ್ಸೈಟ್ ಇದೆ. ಅಲ್ಲೂ ಕೂಡ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ, ಅಲ್ಲೂ ಬೈ ಮಾಡ್ಬೋದು. ಅಥವಾ ಅಮೆಝಾನಲ್ಲೂ ಕೂಡ ನಮ್ಮ ಪ್ರಾಡಕ್ಟ್ ಸಿಗುತ್ತೆ, ನೀವು ಅಲ್ಲೂ ಹೋಗಿ ಬೈ ಮಾಡ್ಬೋದು. ಅಥವಾ ಕೆಳಗೆ ನಂಬರ್ ಏನು ಬರ್ತಾ ಇದೆ ಅಲ್ಲಿ ಕಾಲ್ ಮಾಡಿದ್ರು ಕೂಡ ಕೊರಿಯರ್ ವ್ಯವಸ್ಥೆ ಇರುತ್ತೆ, ಅಲ್ಲಿಂದನೂ ಕೂಡ ನೀವು ತೊಗೊಳ್ಬೋದು.
ಹ್ಮ್ ಖಂಡಿತ. ಸೊ ಇದಷ್ಟೇ ಅಲ್ಲದೆ ಬೇರೆ ಆರೋಗ್ಯದ ಸಮಸ್ಯೆ ಇದೆ ಅಂದಾಗ ಯಾವ ರೀತಿ ಪ್ರಾಡಕ್ಟ್ಸ್ ಇದೆ ತಮ್ಮಲ್ಲಿ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಬೇರೆ ಆರೋಗ್ಯದ ಸಮಸ್ಯೆ ಅಂದರೆ ಬಿ ಪಿಗೆ ಇರುತ್ತೆ, ಶುಗರ್ಗೂ ಕೂಡ ಇದೆ, ಮತ್ತು ಆರ್ಥ್ರೈಟಿಸ್ಗೂ ಕೂಡ ಇದೆ, ಮತ್ತು ರೆಸ್ಪಿರೇಟರಿ ಪ್ರಾಬ್ಲಮ್ ಇದ್ದರೆ ಅದಕ್ಕೂ ಕೂಡ ಇರುತ್ತೆ.
ಹ್ಮ್
ಸೊ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ನೀವು ಸಂಪರ್ಕಿಸಿ ತೊಗೊಳ್ಬೋದು.
ಖಂಡಿತ ಡಾಕ್ಟರ್, ಕಾರ್ಯಕ್ರಮದಲ್ಲಿ ಬಂದು ನಮಗೆ ಈ ಗ್ಯಾಸ್ಟ್ರಿಕ್ಗೆ ಕಾರಣಗಳೇನಿರ್ಬೋದು, ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ನಾವು ಏನೆಲ್ಲ ತಪ್ಪುಗಳನ್ನ ಮಾಡ್ತೀವಿ, ಅದನ್ನ ಹೇಗೆ ನಾವು ಸರಿಪಡಿಸ್ಕೊಳ್ಬೇಕು, ಇನ್ನು ವಿಶೇಷವಾಗಿ ಜೀರಾ ಪ್ಲಸ್ ಸಿರಪ್ಪು ಜೊತೆಗೆ ಎ ಡಿ ಪಿ ಪೌಡರು ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಹೇಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತ ತಿಳಿಸ್ಕೊಟ್ರಿ. ಬಹಳ ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ತೆ.
ಇನ್ನು ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು, ಚಿಕಿತ್ಸೆಗಳನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಇಚ್ಚಾ ಹರ್ಬಲ್ಸ್ ಬೆಂಗಳೂರಿನ ವಿಜಯನಗರದಲ್ಲಿರುವಂಥದ್ದು. ಫೋನ್ ನಂಬರ್ಸ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸೊ ನಂಬರ್ಸ್ಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡೆದುಕೊಂಡು ನೇರವಾಗಿ ಡಾಕ್ಟರ್ ಶ್ವೇತಾ ನವೀನ್ ಅವ್ರನ್ನ ಭೇಟಿ ಮಾಡ್ಬೋದು. ದೂರದ ಊರುಗಳಿಂದ ಕಾರ್ಯಕ್ರಮ ವೀಕ್ಷಿಸ್ತಾ ಇರೋರಿಗೆ ಆಯುರ್ ಆಯುರ್ವೇದ ವೆಲ್ನೆಸ್ ಸೆಂಟರ್ ಇದೆ. ಮೈಸೂರು, ಮಂಡ್ಯ, ಮದ್ದೂರು, ಶಿವಮೊಗ್ಗ, ಹುಬ್ಬಳ್ಳಿ, ಇನ್ನು ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿ ಕೂಡ ಇದೆ. ನೀವು ನೇರವಾಗಿ ಹೋಗಿ ವೈದ್ಯರನ್ನ ಭೇಟಿ ಮಾಡಿ ಚಿಕಿತ್ಸೆಗಳನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಗಿದೆ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.